ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಎಲ್ಲಿ ಹೊರಟಿದ್ದೀನಪ್ಪ ಅಂದ್ರೆ ತವ್ರ ಮನೆಗೆ ಹೊರಟಿದ್ದೀನಿ ನೋಡಿ. ತವ್ರ ಮನೆಗೆ ಹೋಗಿಬಿಟ್ಟು ಅಪ್ಪ ಅಮ್ಮನ್ನ ಕರ್ಕೊಂಡು ಮತ್ತೆ ಒಂದು ಕಡೆ ಬೇರೆ ಊರಿಗೆ ಹೋಗ್ತಾ ಇದ್ದೀವಿ. ಒಂದು ಟ್ರಿಪ್ ಅಂತ ಹೇಳ್ಬೋದು. ಬೇರೆ ಕಡೆ ಹೋಗ್ತಾ ಒಂದು ಕೆಲಸದ ಮೇಲೆ ಹೊರಟಿದ್ದೀವಿ. ಅದು ಎಲ್ಲಿ ಗೊತ್ತಾ? ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿ ಅಪ್ಪ ಕುಂತಿದ್ದಾರೆ, ಈ ಕಡೆ ಅಣ್ಣ ಇದ್ದಾರೆ ನೋಡಿ. ಅಮ್ಮ ಕೂಡ ರೆಡಿಯಾಗಿದ್ದಾರೆ, ತಮ್ಮನೂ ರೆಡಿಯಾಗಿದ್ದಾನೆ. ಇವತ್ತೊಂದಿನ ಫುಲ್ ಎಂಜಾಯ್ಮೆಂಟ್ ಇವತ್ತಿನ ವಿಡಿಯೋದಲ್ಲಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತೊಂದು ಕಡೆ ಬಂದೀವಿ. ಎಲ್ಲಪ್ಪ ಅಂತಂದ್ರೆ ತವ್ರ ಮನೆಗೆ ಬಂದಿದ್ದೀನಿ. ಬರೀ ಟಿಫಿನ್ ಮಾಡೋಣ. ಎಲ್ಲರೂ ಬೆಳಗ್ಗೆನೆ ಬಂದೀವಿ. ನಾನು ಮತ್ತೆ ನಮ್ಮ ಅಣ್ಣ ಇಬ್ರು ಸೇರ್ಬಿಟ್ಟು ಬಂದೀವಿ. ಇವಾಗ ಟಿಫಿನ್ ಮಾಡ್ತಾ ಇದ್ದೀವಿ. ಬರ್ರಿ ಎಲ್ಲರೂ ಟಿಫಿನ್ ಮಾಡೋಣ. ಎಲ್ಲರೂ ಸೇರ್ಬಿಟ್ಟು ಫ್ಯಾಮಿಲಿ ಎಲ್ಲ ಸೇರ್ಬಿಟ್ಟು ಮತ್ತೊಂದು ಕಡೆ ಟ್ರಿಪ್ ಹೊಂಟಿದೀವಿ. ಆ ಕಡೆ ಅಪ್ಪ ಕುಂತಿದ್ದಾರೆ. ಈಗ ಅವನ ಕೈ ಕೊಡು. ತಮ್ಮ ಕುಂತ ನೋಡ್ರಿ.
ಬನ್ನಿ ಸ್ನೇಹಿತರೆ, ಬೆಳಗಿನ ಉಪಹಾರ ಸೇವಿಸೋಣ.
ಬರ್ರಿ ಎಲ್ಲರೂ ಟಿಫಿನ್ ಮಾಡೋಣ. ಶೇಂಗಾ ಹೋಳಿಗೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಾಳ ಒಗ್ಗರಣೆ, ಆಮೇಲೆ ಶೇಂಗಾ ಹೋಳಿಗೆ, ತುಪ್ಪ, ಆಮೇಲೆ ಬಾಳೆಹಣ್ಣು, ಇಷ್ಟೆಲ್ಲ ಟಿಫಿನ್ ಮುಗಿಸ್ಕೊಂಡು ಹೋಗೋದು ನೋಡ್ರಿ. ಇವಾಗ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಉತ್ತರ ಕರ್ನಾಟಕದಾಗ ಅಚ್ಚ ಕನ್ನಡದಾಗ ಹೇಳ್ಬೇಕಂದ್ರೆ ಇದಕ್ಕೆ ಸುಸ್ಲಾ.
ಹಾಂ, ಉತ್ತರ ಕರ್ನಾಟಕದ ಅಚ್ಚ ಕನ್ನಡದೊಳಗೆ ಸೂಸಲ ಸೂಸಲ.
ಹ್ಮ್ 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 ಹಾ ಹ್ಮ್
ಅದೇ ಬರ್ಬೇ ಬರ್ಬೇ ಹಿಂಗದ ಈ ಕಡೆ ಈ ಕಡೆ ಈ ಕಡೆ
ನಡಿ ಅವ್ ಹೇಳ ನೀನು. ಅಜ್ಜಿ ಅವ್ವ ಅಯ್ಯೋ ನಾವು ವರ್ಷ
ಯಾಕೆ ಹೇಳ್ತೀರಿ ಅವನು?
ನೋಡ್ರಿ. ನಮ್ಮವ್ವ ಇವತ್ತು ಸೀರೆ ಉಟ್ಕೊಂಡಳ, ಜಿಪ್ಪು ತೆಗಕತೈತಿ. ಅವರಿಗೆಲ್ಲ ಮೆತ್ತನ ಸೀರೆ ಉಟ್ಕೊಂಡು ರೂಢಿ. ನಂತರ ಡಿಮ್ಮಾಗಿ ಚಂದಾಗಿ ರೆಡಿ ಆಗ್ಬೇ ಅಂತ ನಾ ಹೇಳ್ತೀನಿ. ಅವ್ರ ಹೊಟ್ಟೆ ಒಪ್ಪಂಗಿಲ್ಲ. ಆದ್ರೆ ಹೆಂಗಿದ್ರು ನಮ್ಮವ್ವ ನಮ್ಮವ್ವನೇರ.
ಬರ್ರಿ ಬರ್ರಿ.
ನಡಿ.
ಓಕೆ ಸ್ನೇಹಿತರೆ, ಟ್ರಿಪ್ ಅಂತ ಹೇಳಿದ್ನಲ್ವಾ, ಹೊರಟಿದ್ದೇವಿ ಇವಾಗ. ತಮ್ಮ, ಅಮ್ಮ ಮತ್ತೆ ನಾನು.
ನಿಮ್ ಯೂಟ್ಯೂಬ್ದಾಗ ಫುಲ್.
ಮುಂದ್ಗಡೆ ನಮ್ಮ ಅಣ್ಣ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ಈ ಕಡೆ ಬಂದ್ರೆ ಅಪ್ಪ ಕುಂತಿದ್ದಾರೆ. ಒಟ್ಟಲ್ಲಿ ಟೋಟಲಿ 5 ಜನ ಹೊರಟಿದ್ದೇವೆ. ಓಕೆ ಸ್ನೇಹಿತರೆ, ನಾವು ಒಂದು ಊರಿಗೆ ಬಂದಿದ್ದೀವಿ ಎಲ್ಲರೂ ಅಂತ ಹೇಳಿದ್ನಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಆದರೆ ನೀವು ಹೇಳಿ ನೋಡೋಣ, ನಾವು ಎಲ್ಲಿ ಯಾವ ಊರಿಗೆ ಬಂದಿರಬಹುದು ಅಂತ. ನಾವು ಬಂದಿರುವ ಕೆಲಸ ಮುಗಿಸ್ಕೊಂಡು ಮತ್ತು ಅಲ್ಲಿ ಒಂದು ಜಾತ್ರೆ ಇತ್ತು. ನಾನು ಮೊದಲೇ ಹೇಳಿದೆ ಅಪ್ಪನಿಗೆ, ಅಪ್ಪ ನನಗೆ ಜಾತ್ರೆ ಮಾಡಿಸ್ಬೇಕು ಅಂತ. ಆವಾಗ ಅಪ್ಪ ಅಂದರು, ಓ ನಿನಗಿಂತ ಹೆಚ್ಚಿಂದೇನು ಬೇ, ಹಬ್ಬಬ್ಬ ಅಂದ್ರೆ ಎಷ್ಟು ಖರ್ಚು ಮಾಡಿಯಾ, 1000 2000 ಅಂತ ಹೇಳ್ತಾಯಿದ್ರು.
ನೋಡಿ ಅಪ್ಪ ದುಡ್ಡು ಕೊಡ್ತಾ ಇದ್ದಾರೆ, 1000 ರೂಪಾಯಿ ಕೊಟ್ಟರು ನಿನ್ನ ಬಳೆ ಹಾಕಿಸ್ಕೊರ್ಬೆ ಅಂತ ಹೇಳಿಬಿಟ್ಟು. ನೋಡಿ ಖುಷಿ ಆಯಿತು. ಆದರೂ ನಾನಂತೆ ಅಂತ ಇದ್ದೆ ನಾನು, 1000 ರೂಪಾಯಿ ಕೊಟ್ಟರು ಆದರೂ ಅಂತ ಇದ್ದೆ, ಅಪ್ಪ ಇಷ್ಟೇನಾ ಅಂತ. ಏ ಅದಿಷ್ಟು ಖರ್ಚು ಮಾಡಿಬೇ, ಅದಿಷ್ಟು ಖರ್ಚು ಮಾಡಿ ಬಾ ನೋಡೋನು, 1000 ರೂಪಾಯ್ದು ಬಳೆ ಹಾಕ್ಸ್ಕೊಂತ ಏನು ಬೇಕು ಖರ್ಚು ಮಾಡೋದಿಷ್ಟು ಅಂತೇಕೆ ಅಂದ್ರೆ ಅಪ್ಪ. ನಾವೇನು ರೀ ಎಲ್ಲಿ ಹೋದ್ರೂ ಬಳೆ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಬಳೆ ಕ್ಲಿಪ್ಸ್ ಎಷ್ಟು ತೊಗೊಂಡ್ರು ಕಡಿಮೆನೇ ಅನಿಸುತ್ತೆ. ಹೋಗ್ತಾ ಇದ್ದೀವಿ ನೋಡಿ ಜಾತ್ರೆಯಲ್ಲಿ, ಫುಲ್ ರಶ್ ಜಾತ್ರೆ ಯಪ್ಪ, ಒಬ್ರಿಗೊಬ್ರು ಒತ್ತಾಡ್ಕೊಂಡು ಒತ್ತಾಡ್ಕೊಂಡು ಆ ಥರ ಇತ್ತು. ತಮ್ಮ ಬಂದಿದ್ದ ಜೊತೆಗೆ ಅಪ್ಪ ಮತ್ತು ಅಣ್ಣ ಒಂದು ಕಡೆ ಕೂತಿದ್ರು, ನೀವೇ ಹೋಗಿ ಬನ್ನಿ ನಮಗೆಲ್ಲ ಕಾಲು ಬ್ಯಾನ್ ಆಗ್ತಾವು ಅಲ್ಲಿ. ಅವರೆಲ್ಲ KSRTC ಡಿಪಾರ್ಟ್ಮೆಂಟ್ನವರು ಪಾಪ, ಕಂಡಕ್ಟ್ರುಗಳೆಲ್ಲ ಅವರು ಇದು ಅವರಿಗೆ ಗೊತ್ತಿರ್ತೈತಿ. ಹೀಗಾಗಿ ಅವ್ರು ತಿರ್ಗಾಡೋಕೆ ಬೇಸರ ಮಾಡಿಕೊಂಡು ಅಲ್ಲೇ ಕೂತರು. ನಾನು, ತಮ್ಮ ಮತ್ತು ಅಮ್ಮ ಮೂರು ಜನನೂ ಹೊರಟಿದ್ದೇವೆ ನೋಡಿ ಜಾತ್ರೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ತಮ್ಮ ಎಷ್ಟು ಪ್ರೊಟೆಕ್ಟ್ ಮಾಡ್ತಾ ಇದ್ದ ಗೊತ್ತಾ ಅಮ್ಮನ್ನ, ಸಿಕ್ಕಾಪಟ್ಟೆ ವೆಹಿಕಲ್ಸ್ ತಿರುಗಾಡ್ತಾಯಿದ್ವು, ಅಂದರೆ ಟೂ ವೀಲರ್ ವೆಹಿಕಲ್ಸ್ ಎಲ್ಲ ತಿರುಗಾಡ್ತಾಯಿದ್ವು. ಆ ಥರ ಬಂದಾಗೆಲ್ಲ ಅಮ್ಮನ್ನ ಹಿಡ್ಕೊಂಡು ಪಕ್ಕದಲ್ಲೇ ಕೈ ಹಿಡ್ದು ಕರ್ಕೊಂಡು ಒಂಥರ ಆ ಥರ ಮಗ ಇರಬೇಕು, ಆ ಥರ ತಮ್ಮ ಇರಬೇಕು ಅಂತ ಅನ್ನಿಸ್ಕೊತಾನೆ ಅವನು. ಆ ಥರ ಇದನ್ನು ನಿಜವಾಗ್ಲೂ ಆ ಥರ ಇದನ್ನೇ ನನ್ನ ತಮ್ಮ ತುಂಬ ಇಬ್ರಿಗೂ ಅಷ್ಟು ಇದನ್ನು ಮಾಡ್ತಾಯಿದ್ದ. ಇವಾಗ ನೋಡಿ ಕಬ್ಬಿನ ಹಾಲು ಕುಡಿಯೋಣ ಅಂದ್ರೆ ಅಮ್ಮ, ಕಬ್ಬಿನ ಹಾಲು ಕುಡಿಯಮ್ಮ ಒಳಗೆ ಹೋಗ್ಬೇಕಾದ್ರೆ ಇನ್ನೂ ದೂರ ಆಗುತ್ತೆ, ಸ್ವಲ್ಪ ಫ್ರೆಶ್ ಆಗುತ್ತೆ, ಕಬ್ಬಿನ ಹಾಲು ಕುಡಿದ್ಬಿಟ್ಟು ಒಳಗಡೆ ಹೋಗೋಣ ಅಂತಂದರು. ಹ್ಞೂ ಅಂತ ಹೇಳ್ಬಿಟ್ಟು ಕಬ್ಬಿನ ಹಾಲು ಕುಡಿತಾ ಇದ್ದೀವಿ ನೋಡಿ. ಇವಾಗ ಫ್ರೆಶ್ ಆಗಿ ಆವಾಗೇ ಮಾಡಿಕೊಟ್ರು ಕಬ್ಬಿನ ಹಾಲು. ಅಲ್ಲಿ ಮೂರು ಜನ ಒಂದೊಂದು ಗ್ಲಾಸ್ ಕಬ್ಬಿನ ಹಾಲು ಕುಡಿದ್ಬಿಟ್ಟು ಮುಂದೆ ಜಾತ್ರೆ ಮಾಡೋದಕ್ಕೆ ಹೊರಟಿದ್ದೀವಿ.
ಓಕೆ ಸ್ನೇಹಿತರೆ, ಈ ಥರ ಇದೆ ನೋಡಿ ಜಾತ್ರೆ. ತುಂಬ ಆರ್ಟಿಫಿಷಿಯಲ್ಸ್ ಜಾಸ್ತಿ ಜಾತ್ರೆಯಲ್ಲಿ. ನನಗೆ ಇಷ್ಟವಾಗಿದ್ದು ಏನಂದರೆ ಬಳೆಗಳು. ನನಗೆ ಬಳೆಗಳು ಸಿಕ್ಕಾಪಟ್ಟೆ ಇಷ್ಟ ಆಗ್ತವೆ. ಎಲ್ಲಿ ಹೋದರೂ ನಾನು ಬಳೆಗಳು ತೊಗೊಂಬರ್ತೀನಿ. ಆ ಜಾತ್ರೆಯಲ್ಲಿ ನನಗಿಷ್ಟ ಆಗಿರುವಂಥ ಬಳೆಗಳೇ ಸಿಗಲಿಲ್ಲ ಸ್ನೇಹಿತರೆ. ಬಳೆಗಳೇ ಕಡಿಮೆ ಆಯಿತು ನೋಡಿ. ಬರೀ ಇಂಥವು ಬಳೆ. ನನಗೆ ಈ ಥರ ಬಳೆ ಬೇಕು, ಚುಕ್ಕಿ ಬಳೆ, ಪ್ಲೇನ್ ಬಳೆ, ಗಾಜಿನ ಬಳೆಗಳು ನನಗಿಷ್ಟ ಆಗ್ತವೆ. ಒಬ್ಬರ ಹತ್ರ ಮಾತ್ರ ಸಿಕ್ಕು ಬಳೆಗಳು. ನಾನು ಎಷ್ಟೆಲ್ಲ ತಿರುಗಾಡಿ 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 ಇವರೊಬ್ಬರ ಹತ್ರನೇ ಬಂದು 3 ಡಜನ್ ಬಳೆ ತೊಗೊಂಡೆ. ಓಕೆ, ಏನು ತೊಗೊಳ್ಳುವಂಥವೆಲ್ಲ ತೊಗೊಂಡ್ಬಿಟ್ಟು ವಾಪಸ್ ಹೊರಟಿದ್ದೇವೆ. ತಮ್ಮ ಐಸ್ ಕ್ರೀಮ್ ಕೊಡಿಸ್ತಾ ಐಸ್ ಕ್ರೀಮ್ ತಿಂತ ವಾಪಸ್ ಹೊರಡ್ತಾ ಇದ್ದೇವೆ. ಜಾಸ್ತಿ ಏನು ತೊಗೊಳ್ಳಿಲ್ಲ ಸ್ನೇಹಿತರೆ, ನನಗೆ ಅಷ್ಟೊಂದು ಏನು ಒಂದು 2 ಸೆಟ್ಟು ಕಿವಿ ಓಲೆ ತೊಗೊಂಡೆ, ಬಳೆಗಳು ತೊಗೊಂಡೆ, ಕ್ಲಿಪ್ಸು, ಸ್ವಲ್ಪ ಥಿಂಗ್ಸ್ಗಳು ತೊಗೊಂಡೆ. ಆಮೇಲೆ ಮನೆಗೆ ಬೇಕಾಗಿರೋ ವಸ್ತುಗಳೊಂದು ಸ್ವಲ್ಪ ತೊಗೊಂಡೆ. ಅಪ್ಪ ಕೊಟ್ಟಿರೋ 1000 ರೂಪಾಯಿ ಅಲ್ಲಿ ಸಾಲಿಲ್ಲ, ಮತ್ತು ತಮ್ಮ 500 ರೂಪಾಯಿ ಕೊಟ್ಟ. ಒಟ್ಟಿನಲ್ಲಿ ಜಾತ್ರೆ ಮಾಡಿ ಬಂದ್ವಿ. ಯಾವ ಜಾತ್ರೆ ಅಂತ ಹೇಳ್ತೀನಿ ನೋಡಿ. ಇವಾಗ ನಾವು ಹೋಗಿದ್ದು ಬಿಜಾಪುರಕ್ಕೆ, ಸಿದ್ದೇಶ್ವರ ಜಾತ್ರೆಯಲ್ಲಿ. ಇದನ್ನೆಲ್ಲ ಖರೀದಿ ಮಾಡಿಕೊಂಡು ಆಮೇಲೆ ಒಂದು ಎಂಜಾಯ್ಮೆಂಟು. ನಾವು ಹೋಗಿರೋದು ಒಂದು ಕೆಲಸದ ಮೇಲೆ ಹೋಗಿದ್ವಿ. ಆ ಕೆಲಸ ಮುಗಿಸ್ಕೊಂಡು ಹಾಗೆ ಜಾತ್ರೆ ಮಾಡಿಕೊಂಡು ವಾಪಸ್ ಊರಿಗೆ ಹೊರಟ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಪ್ಪ ಅಮ್ಮನ ಜೊತೆ, ತಮ್ಮ ಎಲ್ಲರ ಜೊತೆ ಒಂದು ಎಂಜಾಯ್ಮೆಂಟ್ ಸಿಕ್ತು. ಓಕೆ ಸ್ನೇಹಿತರೆ, ಹೋಗಿ ಬಂದ್ವಿ ಎಲ್ಲರೂ ಟ್ರಿಪ್ ಹೋಗಿ ಬಂದ್ವಿ. ಕುಂತೀವಿ, ಫುಲ್ ಸುಸ್ತಾಗೈತಿ. ಮತ್ತು ನಾನು ನಮ್ಮ ಊರಿಗೆ ಹೋಗಬೇಕು ನೋಡಿ.
ಹೋಗಿ ಅಡಿಗೆ ಮಾಡ್ಬೇಕು.
ಅಮ್ಮ ಕುಂತಾಳ, ನೋಡ್ಬೇಕು. ಹೋಗಿಬಿಟ್ಟು ಅಡುಗೆ ಮಾಡ್ಬೇಕು, ಏನು ಮಾಡ್ಬೇಕು. ಇವಾಗ ಇಲ್ಲೇ ಮನ್ಕೊಂಬಿಡ್ಬೇಕು ಅನ್ನೋ ಥರ ಆಗಿಬಿಟ್ಟಿದೆ. ಹೋಗಾಗೇನೋ ಖುಷಿಯಿಂದ ಹೋಗ್ತೀವಿ, ವಾಪಸ್ ಬರಬೇಕಾದ್ರೆ ಅದು ಏನಂತ ನನಗೆ ಗೊತ್ತು.
ಹ್ಮ್.
ಆ ಕಡೆ ಅಲ್ಲಿ ಬಂದರೆ ಅಣ್ಣ ಕುಂತಾರ, ಅಪ್ಪ ಕುಂತಾರ.
ಹ್ಮ್.
ಇವಾಗ ಬಂದೀವಿ ನೋಡಿ. ಬೆಳಗ್ಗೆ ಎಷ್ಟಾಗಿತ್ತು ನಾವು ಹೋಗ್ಬೇಕಾದ್ರೆ? 9 ಗಂಟೆ ಆಗಿತ್ತು.
ಅಯ್ಯ, 9:30 ಆಗಿತ್ತ, 9:45 ಆಗೈತಿಲ್ಲ.
9:45 ಆಗೈತಿ.
9:30, 9:45 ಟೈಮಲ್ಲಿ ಹೋಗಿವಿ.
ಹ್ಮ್.
ವಾಪಸ್ ಬರಬೇಕಾದ್ರೆ ಇವಾಗ ಟೈಮ್ ಎಷ್ಟು? 5:30 ಆಗೈತಿ. ಇವಾಗ ಬಂದೀವಿ ನೋಡಿ. ಮತ್ತೆ ಇವಾಗ ನಮ್ಮ ಊರಿಗೆ ಹೋಗ್ಬೇಕು ಇನ್ನೊಂದು 1 ತಾಸು ಆಯ್ತು.
ಒಂದ್ ತಾಸಿನ ದಾರಿ ಅದನ.
ಓಕೆ ಸ್ನೇಹಿತರೆ, ಈ ಥರ ಇತ್ತು ನಮ್ಮದು ಜರ್ನಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ನಿಮ್ಮದೊಂದು ಸಣ್ಣ ಸಪೋರ್ಟ್ ಇರಲಿ ನಮಗೆ. ಹಾಗೆ ನಮ್ಮೂರಿಗೆ ಹೋಗ್ಬಿಟ್ಟು ಸಿಗ್ತೀವಿ. ಓಕೆ ಸ್ನೇಹಿತರೆ, ನೋಡಿ ವಾಪಸ್ ಊರಿಗೆ ಹೊರಟಿದ್ದೇವೆ. ಇಲ್ಲೇ ಒಂದು 15-20 ನಿಮಿಷ ಆಯಿತು ನಿಂತಿದ್ದೀವಿ. ನೋಡಿ ಕಬ್ಬಿನ ಗಾಡಿ ಹೋಗ್ತಾ ಇದೆ, ತುಂಬಿದ ಗಾಡಿ, ಅದು ಡಬಲ್ ಟ್ರೈಲಿ ತೊಗೊಂಡೋಗ್ತಾರಲ್ವಾ. ಕಬ್ಬಿನ ಗಾಡಿ ಹೋಗಕತ್ತೈತಿ, ಎದ್ರ ಖಾಲಿ ಗಾಡಿ ಬರ್ಬೇಕಾದ್ರೆ ಟ್ರ್ಯಾಕ್ಟರ್ ಬಂದೈತಿ ನೋಡಿ. ಬಂದು ಗೊತ್ತಾಗೋದಿಲ್ವ ಎಂಥ ಡ್ರೈವರ್ ಇರ್ಬೋದು ಅವರು. ಇದು ಮೊದಲೇ ಒನ್ ವೇ, ಅಷ್ಟೊಂದು ರೋಡ್ ದೊಡ್ಡದೂ ಅಲ್ಲ, ಸ್ವಲ್ಪ ಇದು 1 ಕಿಲೋಮೀಟರ್ ಕಚ್ಚಾ ರೋಡ್ ಇದೆ ಇಲ್ಲಿ ನೋಡಿ. ನಡು ಬಂದು ಸಿಗ ಬಿದ್ದುಬಿಟ್ಟೈತಿ. ಈಗಿದ್ರೆ ನಾವು ನಿಂತೇವೆ ಇಲ್ಲಿ ಬರೋಬ್ಬರಿ ಒಂದು 20 ನಿಮಿಷ ಆಯಿತು ನಿಂತು. ಏನು ಮಾಡ್ತೀರಾ, ಇಂಥ ಜನ ಇದ್ದಾರೆ. ಅವನು ಟ್ರ್ಯಾಕ್ಟ್ರದವನು, ಇವನು ಟ್ರ್ಯಾಕ್ಟ್ರದವನು, ಇಂಥ ಜನನಪ್ಪ ಯಪ್ಪ. ಇವಾಗ ನಮಗಿದ್ರೆ ಎಷ್ಟೋ ಇದಾಗುತ್ತೆ. ನಾವು ಬೇಗ ಹೋಗಿ ಮನೆ ಸೇರ್ಕೋಬೇಕಂದ್ರೆ ಈ ಥರ ನಿಂತಿದೆ ನೋಡಿ. ನಾವೇ ರೂಟ್ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲೇ ನಿಂತರೆ ಆಗೋದಿಲ್ಲ. ರೂಟ್ ಚೇಂಜ್ ಮಾಡ್ಕೊಂಡು ಬೇರೆ ರೂಟಿಂದ ಹೋಗಬೇಕು. ನಮ್ಮ ಅಣ್ಣ ಕೂಡ ಬೈತಾ ಇದ್ದಾನೆ ಅವರಿಗೆ, ಯಾವ ಥರ ಡ್ರೈವರ್ ಆಗಿದ್ದೀರಿ ನೀವು, ಕರೆಕ್ಟಾಗಿ ಬರಕ್ಕೆ ಬಂದು ಮೊದಲೇ ಅದು ಗಾಡಿ ಫುಲ್ ಇದ್ದು ಗಾಡಿ ಇದೆ, ಸೈಡ್ ತೊಗೊಂಡು ನಿಂದ್ರಕ್ಕೆ ಬರಲ್ಲ ಅಂತ ಖಾಲಿ ಟ್ರ್ಯಾಕ್ಟರ್ದವ್ನು ಹೊಂಟಿದ್ನಲ್ಲ ಅವನಿಗೆ ಬೈತಾ ಇದ್ದಾರೆ ನೋಡಿ. ಮುಂದೆ ಅವನಿಗೆ ಸರಿಯೋದಕ್ಕೂ ರೋಡೂ ಇಲ್ಲ, ಈ ಕಡೆ ಸರಿಬಹುದು, ಮುಂದಿನ ಇಂಜನ್ ಇದ್ದದ್ದು ದಂಡಿಗೆ ಹೋಗಿಬಿಟ್ಟಿದೆ, ಇದು ಹೋಗಕ್ಕೆ ಬರೋದಿಲ್ಲ, ಯಾಕಂದ್ರೆ ವಜನಿ ವೇಟ್ ಇದೆ ಜಾಸ್ತಿ, ಹಿಂದಿನ ಟ್ರೈಲಿ ಸರಿಯೋಕ್ಕಾಗಲ್ಲ. ಅವನು ಅಲ್ಲೇ ನಿಂತಿದ್ದ ಅಂತಂದರೆ ಹೋಗ್ತಿತ್ತದು ಗಾಡಿ, ನಡುವು ಬಂದು ಸಿಗ ಬಿದ್ದುಬಿಟ್ಟನು. ಇವಾಗ ನಾವು ನಿಂತೀವಿ ನೋಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋದ ಮೂಲಕ ನಾನು ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಸೂಚನೆ ಕೊಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತಂದ್ರೆ, ಟ್ರ್ಯಾಕ್ಟರ್ ಡ್ರೈವರ್ಗಳು ಎಲ್ರಿಗೂ ಅಂತ ಹೇಳಲ್ಲ, ಕೆಲವ್ರು ಇದ್ದಾರೆ, ಕೆಲವ್ರಿಗೆ ಅಷ್ಟೇ ನಾ ಹೇಳ್ತಾ ಇರೋದು. ಟೇಪ್ ರೆಕಾರ್ಡ್ರ್ ಟ್ರ್ಯಾಕ್ಟ್ರದೊಳಗೆ ಇರುತ್ತಲ್ವ, ಸಿಕ್ಕಾಪಟ್ಟೆ ಸೌಂಡ್ ಇಟ್ಟಿರ್ತಾರೆ. ಅದು ಏನಾದರೂ ಹಾರ್ಟ್ ಪೇಷಂಟ್ಗಳಿದ್ದರೆ ಅವರಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಹೋಗಬೇಕು, ಆ ಥರ ಸೌಂಡ್ ಇಟ್ಕೊಂಡು ಓಡಾಡ್ತಾರೆ. ಅದು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರಲ್ವ, ಹೊಲದಲ್ಲಾಗಲಿ ಅಥವಾ ಈ ಥರ ರೋಡ್ಗಳಲ್ಲಿ ಖಾಲಿ ಹೋಗ್ತಿರ್ತಾರೆ, ಆ ಥರ ಇದ್ರೆ ಅಂಥಲ್ಲಿ ಮಾತ್ರ ನೀವು ಆ ಥರ ಸೌಂಡು ಹಾಕಿ ನಿಮ್ಗೆ ಇಷ್ಟ ಬಂದಂಗೆ ಕೇಳಿಸ್ಕೊಳ್ಳಿ ಸಾಂಗ. ಆದರೆ ಊರು ಒಳಗಡೆ ಖಾಲಿ ಟ್ರ್ಯಾಕ್ಟರ್ಗಳು ಊರು ಒಳಗಡೆ ಬರ್ತಾರಲ್ಲ, ಆ ಟೈಮಲ್ಲಿ ಸ್ವಲ್ಪ ಕಡಿಮೆ ಮಾಡಿ ಸೌಂಡನ್ನು. ಯಾಕಂದರೆ ಆ ಥರ ಸೌಂಡ್ ಇಡೋದ್ರಿಂದ ಎಷ್ಟೋ ಮಕ್ಕಳಿಗೆ, ಚಿಕ್ಕ ಹಸುಗೂಸುಗಳಿಗೆ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಪ್ರಾಬ್ಲಮ್ ಆಗುತ್ತೆ. ಎಷ್ಟೋ ಜೀವಗಳು ಹೋಗಿದ್ದಾವೆ ಈ ಥರ ಸೌಂಡ್ ಇಡೋದ್ರಿಂದ. ಅದಕ್ಕಾಗಿ ಹೇಳ್ತೀನಿ, ಊರು ಒಳಗಡೆ ಟ್ರ್ಯಾಕ್ಟರ್ ಬಂದರೆ ಆ ಥರ ಸೌಂಡ್ ತೆಗೀರಿ ನೀವು, ನಿಮಗೆ ಕೇಳುವಷ್ಟು ಮಾತ್ರ ಇಟ್ಕೊಳ್ಳಿ. ಯಾಕಂದರೆ ನಿಮ್ಮಿಂದ ಇನ್ನೊಬ್ಬರ ಜೀವ ಹಾನಿ ಆಗಬಾರ್ದು. ಇದು ನನ್ನ ಕಣ್ಮುಂದೆನೇ ಆಗಿದ್ದವು, ಎಷ್ಟೋ ಆಗಿದ್ದವು ಇದು. ಅದರಲ್ಲಿ ನನ್ನ ತವ್ರ ಮನೆ ಊರಲ್ಲಿ ಹೇಳ್ತೀನಿ ಸ್ನೇಹಿತರೆ, ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ಅಮ್ಮ ಎಷ್ಟೋ ಸರಿ ಎದೆ ಹೊಡ್ಕೊಳ್ತಿರುತ್ತೆ ಅವ್ರಿಗೆ ಆ ಥರ ಸೌಂಡ್ ಕೇಳಿಬಿಟ್ಟು. ಅವ್ರಿಗೆ ಸೌಂಡ್ ಅಲರ್ಜಿ ಆಗೋದೇ ಇಲ್ಲ. DJ ಆಮೇಲೆ ಗಣೇಶನ ಗಣಪತಿ ಗಣೇಶ ಚತುರ್ಥಿಯಲ್ಲಿ ಅಲ್ಲಿನೂ ಆ ಥರ ಅಷ್ಟೊಂದು ಹವಾಜ್ DJ ತರಿಸ್ಬಿಟ್ಟಿರ್ತಾರೆ, ಅಷ್ಟೊಂದು ಇದು ಮಾಡ್ತಾರೆ. ಅಮ್ಮ ಊರಲ್ಲಿರಲ್ಲ, ಬೇರೆ ಕಡೆ ಹೋಗಿ ಕುಂತ್ಬಿಟ್ಟಿರ್ತಾರೆ. ಆ ಥರ ಮಾಡಬೇಡಿ ಸ್ನೇಹಿತರೆ, ದಯವಿಟ್ಟು. ಟ್ರ್ಯಾಕ್ಟ್ರ್ ತೊಗೊಂಡು ಊರು ಒಳಗಡೆ ಬಂದಾಗ ಸ್ವಲ್ಪ ಸೌಂಡು ನಿಮಗೆ ಕೇಳುವಷ್ಟು ಮಾತ್ರ ಇಟ್ಕೊಳ್ಳಿ, ಇನ್ನೊಬ್ರ ಜೀವಕ್ಕೆ ಹಾನಿ ಆಗೋದು ಬೇಡ ಅಂತ ಹೇಳ್ತೀನಿ ನಾನು. ಈ ವಿಡಿಯೋದ ಮೂಲಕ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಇದೊಂದು ಮನವಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ನಾನು ಇವಾಗ ಹೇಳಿರುವ ಒಂದು.